ನಿಮ್ಮ ಕ್ಷೇತ್ರದಲ್ಲಿ ಎಂ ಪಿ ಯಾರಾಗಬೇಕು?
ಡಿ ಕೆ ಸುರೇಶ್ನವರು ಇದ್ರ ಮುಂಚೆನೂ ಗೆದ್ದಿರೋದು, ಇವಾಗ ಅವರೇ ಗೆದ್ದರೆ ತುಂಬ ಒಳ್ಳೇದು ನಮಗೆ.
ರೋಡ್ಗಳು, ರಸ್ತೆಗಳು, ಮನೆಗಳು,
ಕನಕಪುರದ ನಕ್ಷೆನೇ ಚೇಂಜ್ ಮಾಡಿಬಿಟ್ಟವ್ರು ಅವರು.
ಬಡವ್ರ ಬಗ್ಗರಿಗೆ ಮನೆಗಳು,
ಫಸ್ಟ್ ಕ್ಲಾಸ್ ಪಾರ್ಕು, ಇಡೀ ಬೆಂಗಳೂರಲ್ಲೂ ಇಲ್ವೇನೋ ಆ ಥರ ಪಾರ್ಕು.
ಅಕ್ಕಿ ಫ್ರೀ ಇದೆ.
ಇದೇ ಮಾರ್ಕೆಟು ಸ್ಥಾಪಿಸಿರೋದವರು.
ಡಾಕ್ಟರ್ ಮಂಜುನಾಥ್ ಅವರು ಇದ್ದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಎಲೆಕ್ಷನ್ ಟೈಮಲ್ಲಿ ಬಂದು ನಮ್ಗೆ ಹಾಕಿ ನಮ್ಗೆ ಹಾಕಿ ಅಂತ ಅಥವಾ ಏನಾದರೂ ಒಳ್ಳೆ ಕೆಲಸ ಮಾಡಿರೋದು ನಿನ್ನೆ ಇವಾಗ ಗಂಟ ಎಲ್ಲೂ ನೋಡಿಲ್ಲ.
ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಸ್ಕೊ ಬರ್ತೀವಿ.
ಸರ್, ಹೇಳಕ್ಕೂ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇರ್ತದೆ. ನಾಲ್ಗೆ ಮೂಳೆ ಇಲ್ಲದೆ ಇರೋದು ಏನು ಬೇಕಾದ್ರೂ ಹೇಳ್ತದೆ, ಆದರೆ ಮಾಡೋಕ್ಕೆ ತುಂಬ ಕಷ್ಟ ಆಯ್ತು.
ಪ್ರಧಾನಮಂತ್ರಿ ಯಾರಾಗಬೇಕು?
ರಾಹುಲ್ ಗಾಂಧಿ ಆಗಬೇಕು.
ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಕ್ಷೇತ್ರದಲ್ಲಿ ಎಂ ಪಿ ಯಾರಾಗಬೇಕು?
ಸರ್, ನನ್ನ ಪ್ರಕಾರ ಡಿ ಕೆ ಸುರೇಶ್ನವರು ಇದ್ರ ಮುಂಚೆನೂ ಗೆದ್ದಿರೋದು, ಇವಾಗ ಅವರೇ ಗೆದ್ದರೆ ತುಂಬ ಒಳ್ಳೇದು ನಮಗೆ. ಯಾಕಂದರೆ ಕನಕಪುರದ ನಕ್ಷೆನೇ ಚೇಂಜ್ ಮಾಡಿಬಿಟ್ಟವ್ರು ಅವರು. ಮೊದಲು ನಮ್ಮ ಕನಕಪುರನ ಇಡೀ ಕನಕಪುರನೇ ಸ್ಲಮ್ ಏರಿಯಾ ಥರ ನೋಡ್ತಾ ಇದ್ರು. ಇವಾಗ ನಮ್ಮ ಪೈಪ್ಲೈನ್ ರೋಡು, ಕನಕಪುರದ ಪೈಪ್ಲೈನ್ ರೋಡಲ್ಲಿ ಫಸ್ಟ್ ಕ್ಲಾಸ್ ಪಾರ್ಕು, ಇಡೀ ಬೆಂಗಳೂರಲ್ಲೂ ಇಲ್ವೇನೋ ಆ ಥರ ಪಾರ್ಕು ಸ್ಥಾಪಿಸಿದವರು ಅವರು. ಆಮೇಲೆ ನಮ್ಮ ಕನಕಪುರದಲ್ಲಿ ನಾವು ರೇಷ್ಮೆ ಬಿಚ್ಚೋರು, ನಾವು ಸಿಲ್ಕ್ ಮರ್ಚೆಂಟು. ನಮ್ಮ ಡಿ ಕೆ ಸುರೇಶು, ನಮ್ಮ ಡಿ ಕೆ ಶಿವಕುಮಾರ್ನವರು ಇದ್ರ ಮುಂಚೆ ಈ ಮಾರ್ಕೆಟ್ನ ನೋಡ್ದೇನೆ ಇದ್ರು. ಅವ್ರಿಗೆ ಯಾವಾಗ ಈ ಮಾರ್ಕೆಟ್ ಬಗ್ಗೆ ಗಮನ ಬಂತು ಆವಾಗ ಇದೇ ಮಾರ್ಕೆಟು ಸ್ಥಾಪಿಸಿರೋದವರು. ಫಸ್ಟ್ ಕ್ಲಾಸ್ ಒಳ್ಳೆ ಎ ಸಿ ರೂಮ್ ಇದ್ದಂಗೆ ಇರ್ತದೆ ಈ ಮಾರ್ಕೆಟಲ್ಲಿ. ನಮಗೆ ಡಿ ಕೆ ಸುರೇಶ್ನವ್ರು ಬಂದರೆ ತುಂಬ ತುಂಬ ಅಂದರೆ ತುಂಬ ಅನುಕೂಲ ಆಯ್ತದೆ. ಯಾಕಂದರೆ ಅವರು ಜಾತಿ ಭೇದ ಭಾವ ಏನೂ ನೋಡಲ್ರು. ಏನೇ ಕಷ್ಟದಲ್ಲಿದ್ರು ಮುಂದೆ ನಿಂತು ಅವರೇನೆ ಸ್ವಂತ ಮನೆ ಕೆಲಸ ಥರ ಟ್ರೀಟ್ ಮಾಡ್ತಾರೆ ಸರ್ ನಮಗೆಲ್ಲ.
ಓಕೆ, ಇನ್ನೇನು ಬಿಜೆಪಿ ಕಡೆಯಿಂದ ಡಾಕ್ಟರ್ ಮಂಜುನಾಥ್ ಅವರು ಇದ್ದಾರೆ, ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಕೂಟದಿಂದ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅವರು ಬರೀ ಮಾಮೂಲಿ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಎಲೆಕ್ಷನ್ ಟೈಮಲ್ಲಿ ಬಂದು ನಮ್ಗೆ ಹಾಕಿ ನಮ್ಗೆ ಹಾಕಿ ಅಂತಾರೆ. ಇವಾಗ ಗಂಟ ಕನಕಪುರದಲ್ಲಿ ಅವ್ರಿಗೇನೋ ಒಂದು ಕೆಲಸ ಮಾಡಿರೋದು ನಾವು ಇವಾಗ ಗಂಟ ನಮ್ಮ ಕಣ್ಣಿಂದ ನೋಡಿಲ್ಲ ಸರ್. ಯಾಕಂದರೆ ನನಗೂ ಇಪ್ಪತ್ತಾರು ವರ್ಷ, ಇಪ್ಪತ್ತಾರು ವರ್ಷದಿಂದ ನಾನು ಒಂದು ಒಂದು ದಿವಸನೂ ಅವರು ಏನಾದರೂ ಸ್ಥಾಪಿಸಿರೋದೇ ಆಗಲಿ ಅಥವಾ ಏನಾದರೂ ಒಳ್ಳೆ ಕೆಲಸ ಮಾಡಿರೋದು ನಿನ್ನೆ ಇವಾಗ ಗಂಟ ಎಲ್ಲೂ ನೋಡಿಲ್ಲ.
ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಏನೇ ಆದರೂ ನಾವು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಸ್ಕೊ ಬರ್ತೀವಿ ಬೆಂಗಳೂರು ಗ್ರಾಮಾಂತರದಲ್ಲಿ ಅಂತ.
ಸರ್, ಹೇಳಕ್ಕೂ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇರ್ತದೆ. ಹೇಳಕ್ಕೇನು ಬಾಯಿ ನಾಲ್ಗೆ ಮೂಳೆ ಇಲ್ಲದೆ ಇರೋದು ಏನು ಬೇಕಾದರೂ ಹೇಳ್ತದೆ, ಆದರೆ ಮಾಡೋಕ್ಕೆ ತುಂಬ ಕಷ್ಟ ಐತೆ ಸರ್.
ಹೋದ ಎಲೆಕ್ಷನಲ್ಲಿ ಒಂದೂವರೆ ಲಕ್ಷ ಮೇಲೆ ಮತಗಳಿಂದ ಗೆದ್ದಿದ್ರು ಡಿ ಕೆ ಸುರೇಶ್ ಅವರು. ಈ ಸಲ ಎಷ್ಟು ಆಗ್ಬೋದು ಸರ್ ಅದು?
ಈ ಸರಿ ನನ್ನ ಪ್ರಕಾರ ಅದಕ್ಕಿಂತ ಡಬಲ್ ಆಗ್ಬೋದು ಸರ್. ಅದಕ್ಕಿಂತ ಡಬಲ್ ಗೆಲ್ತಾರೆ ಹೊತ್ತು ಅದಕ್ಕಿಂತ ಕಡಿಮೆ ಅಂತೂ ಆಗಲ್ತು.
ಹತ್ತು ವರ್ಷದಿಂದ ಅವರೇ ಎಂ ಪಿ ಆಗಿರೋದ್ರಿಂದ ನಿಮ್ಮ ಕನಕಪುರ ಮತ್ತು ಬೆಂಗಳೂರು ಕಾ ಗ್ರಾಮಾಂತರ ಅಭಿವೃದ್ಧಿ ಆಗಿದೆ, ರೋಡ್ ಆಗಿರಲಿ, ಸಾರ್ವಜನಿಕ ಸವಲತ್ತುಗಳು
ತುಂಬ ಆಗಿದೆ ಸರ್. ನಮ್ಮ ಮೊದಲು ನಾವು ರಾಮನ ಕನಕಪುರದಿಂದ ರಾಮನಗರಕ್ಕೆ ಹೋಗ್ಬೇಕಂದ್ರೆ ಬೆನ್ನು ಮೂಳೆ ಮುರಿದೋಗ್ಬಿಡೋದು. ಇವಾಗ ಹೆಚ್ಚು ಕಡಿಮೆ ಇಪ್ಪತ್ತೈದು ನಿಮಿಷದಲ್ಲಿ ಕನಕಪುರ ಬಿಟ್ಟರೆ ರಾಮನಗರಕ್ಕೆ ತಲುಪ್ತೀವಿ. ಬೆಂಗಳೂರು ಅಷ್ಟೇ, ಹೆಚ್ಚು ಕಡಿಮೆ ಮುಕ್ಕಾಲು ಗಂಟೆಯಲ್ಲಿ ಮಾರ್ಕೆಟ್ಗೂ ಬೇಕಾದ್ರೆ ಹೋಗೋ ವ್ಯವಸ್ಥೆ ಮಾಡಿಕೊಟ್ಟವ್ರೆ ನಮಗೆ. ಕುಡಿಯೋ ನೀರ್ದಾಗಲಿ, ಇವಾಗ ಟ್ರಾವೆಲಿಂಗ್ ಬಸ್ಗಳೇ ಆಗಲಿ ತುಂಬ ಹೆಚ್ಚು ಹೆಚ್ಚಿಸವ್ರೆ. ಮೋರಿ ನೀರು ಆಗಲಿ, ಆಮೇಲೆ ಕ ಜನರಿಗೆ ವ್ಯವಸ್ಥೆ ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಎಲ್ಲ ತುಂಬ ಸವಲತ್ತುಗಳು ಮಾಡೋವ್ರೆ. ಫಸ್ಟ್ ಕ್ಲಾಸ್ ಐತೆ ಸರ್. ಅವ್ರದ್ದೇ ಶುದ್ಧ ನೀರು, ಡಿ ಕೆ ಶುದ್ಧ ನೀರು, ಒಳ್ಳೆ ನೀರು ಶುದ್ಧನೇ ಇರ್ತದೆ ಸರ್.
ಹಾಗಾದರೆ ನಿಮ್ಮ ನಿಮ್ಮ ಪ್ರಕಾರ ಈ ಸಲ M P
D K Suresh sir.
D K Suresh ಅವರು ಇಲ್ಲಿ ಭಾಳ ಅನುಕೂಲವಾಗಿ ಕೆಲಸ ಮಾಡೋರೆ. ರೋಡ್ಗಳು, ರಸ್ತೆಗಳು, ಮನೆಗಳು, ಬಡವ್ರ ಬಗ್ಗರಿಗೆ ಮನೆಗಳು. ನಮ್ಮ ಅಭಿಪ್ರಾಯವಾಗಿ ನಾವು ಯಾವಾಗ ಬೇಕಾದರೂ ಅವರ ಜೊತೇಲಿ ಮಾತಾಡ್ಬೋದು, ಆ ರೀತಿ ಇದೆ.
ಈಗ ಹತ್ತು ವರ್ಷ.
ವರ್ಷದಿಂದ ಅವರೇ ಎಂ ಪಿ ಆಗಿದ್ದಾರೆ.
ಹೌದು.
ಕನ್ ನಿಮ್ಮ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಅಭಿವೃದ್ಧಿ ಆಗಿದೆಯಾ?
ಭಾಳ ಅಭಿವೃದ್ಧಿ ಆಗಿದೆ ಅಲ್ಲ. ರಸ್ತೆ ನೋಡಿದರೆ ನೈಸ್ ರೋಡ್ ಮಾಡಿದ್ದಾರೆ. ಇಲ್ಲಿ ಬಸ್ ಸ್ಟ್ಯಾಂಡು, ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾರೆ. ಮತ್ತು ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆ, ಒಳ್ಳೆ ಆಸ್ಪತ್ರೆ, ಲೇಡೀಸ್ಗೆ ಡೆಲಿವರಿದು ಆಸ್ಪತ್ರೆ ಎಲ್ಲ ಮಾಡಿದ್ದಾರೆ. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆಲ್ಲ ಆಸ್ಪತ್ರೆ ಮಾಡಿದ್ದಾರೆ. ಎಲ್ಲ ಅನುಕೂಲಗಳು ಮಾಡಿದ್ದಾರೆ. ಶುದ್ಧ ನೀರು ಮಾಡಿದ್ದಾರೆ. ಆರಾಮಾಗಿ ನೀರು ಕುಡಿಬೋದು. ಬೇರೆ ಕಡೆ ಎಲ್ಲ ನೀರಿಗೆ ತೊಂದರೆ ಇದೆ. ನಮ್ಮ ಕನಕಪುರ ಕ್ಷೇತ್ರಕ್ಕೆ ಎಲ್ಲರ ಹೋಗಿ ನೀರಿಗೆ ಏನೂ ತೊಂದರೆ ಇಲ್ಲ.
ಕಾಂಗ್ರೆಸ್ ಕೊಟ್ಟಿರೋ ಐದು ಯೋಜನೆಗಳು ಜನಸಾಮಾನ್ಯರಿಗೆ ಯೂಸ್ ಆಗ್ತಾ ಇದೆಯಾ?
ಆಗುತ್ತೆ, ಏನಿಲ್ಲ, ತೊಂದರೆ ಏನಿಲ್ಲ. ಎಲ್ಲರಿಗೂ ಅನುಕೂಲನೇ ಆಗುತ್ತಾ ಇದಲ್ಲ. ಮ ಮುದುಕಿರಿಗೆ, ಬಡವ್ರಿಗೆ, ಮ ಎಲ್ಲರಿಗೂ ಒಂದು ಎರಡೆರಡು ಸಾವಿರ ಬರ್ತದೆ ತಿಂಗಳಿಗೆ, ಅವ್ರಿಗೂ ಅನುಕೂಲ ಆಯ್ತದೆ. ಇಲ್ಲಿ ಹೆಂಗಸ್ರುಗಳಿಗೆ ಬಸ್ ಫ್ರೀ ಮಾಡಿದ್ದಾರೆ, ಎಲ್ಲಿ ಬೇಕಾದರೂ ಹೋಗ್ಬೋದು, ಬರ್ಬೋದು. ಅಕ್ಕಿ ಫ್ರೀ ಇದೆ, ಎಲ್ಲ ಅನುಕೂಲಗಳು ಮಾಡ್ತವ್ರೆ.
ಹಾಗಾದ್ರೆ ಎಷ್ಟು ಅಂತರದಿಂದ ಗೆಲ್ಲಿಸ್ಕೊಡ್ತೀರಾ?
ಹೋದ ಸಲಿಂದ ಜಾಸ್ತಿನೇ.
ಹೊಸರಿಂದ ಜಾಸ್ತಿ.
ಹೌದು.
ಹಾಗಾದ್ರೆ ರಾಜ್ಯದಲ್ಲಿ ಎಷ್ಟು ಸೀಟ್ ಬರ್ಬೋದು ಕಾಂಗ್ರೆಸ್?
ಹದಿನಾರಿಂದ ಹದಿನೆಂಟು ಬರ್ತದೆ.
ಅದೇ ನಿಮ್ಮ ಪ್ರಕಾರ ಆ, ಪ್ರಧಾನಮಂತ್ರಿ ಯಾರಾಗಬೇಕು?
ನಮ್ಮ ಪ್ರಕಾರ ರಾಹುಲ್ ಗಾಂಧಿ ಆಗಬೇಕು.
ಓಕೆ, ಏನಕ್ಕೆ ಸರ್ ಮೋದಿ ಅವ್ರು ಬೇಡ?
ಮೋದಿಯವರೆಲ್ಲ ಸ್ವಚ್ಛ ಮಾಡಾಕ್ಬಿಟ್ಟವ್ರಲ್ಲ, ಅದಕ್ಕೋಸ್ಕರ.
ಏ ಯಾವ ಥರ ಸ್ವಚ್ಛ ಮಾಡಿದ್ದಾರೆ ಸರ್?
ಎಲ್ಲ ನೋಡ್ತಾ ಇದ್ದೀರಲ್ಲ ನೀವೇ, ಎಲ್ಲ ಟ್ಯಾಕ್ಸು ಅದು ಇದು. ಬಡವ್ರ ಬಗ್ಗರು ಎಲ್ಲ ಎಲ್ಲಿದ್ದಾರೆ ಅಲ್ಲಿದ್ದಾರೆ. ದೊಡ್ಡವರೆಲ್ಲ ದೊಡ್ಡಗಾಗ್ತವ್ರೆ. ಅಡಾನಿ ಅಂದಾನಿ ಎಲ್ಲ ಮ್ಯಾಲಿಗೆ ಹೋಯ್ತವ್ರೆ, ಬಡವ್ರ ಬಗ್ಗರು ಎಲ್ಲ ಕೆಳಗೆ ಬರ್ತವ್ರೆ.
ಓಕೆ, ಈಗ ಕಾಂಗ್ರೆಸ್ ಆ, ಕೆಲವು ಪಕ್ಷಗಳು ಸೇರ್ಕೊಂಡು I N D A ಪಕ್ಷಗಳು ಮಾಡ್ಕೊಂಡಿದ್ದಾರೆ, ಮತ್ತೆ ನರೇಂದ್ರ ಮೋದಿ ಅವ್ರನ್ನ ಸೋಲಿಸ್ಬೇಕು ಅಂತ ಆಗುತ್ತಾ?
ಅದು ಅವ್ರ ಪ್ರಕಾರ ದೇವ್ರು ಇದ್ದಾನೆ, ನೋಡಬೇಕು ಯಾರು ಸೋಲ್ತಾರೋ ಯಾರು ಗೆಲ್ತಾರೋ. ಅದ್ರ ದೇವ್ರ ಪ್ರಕಾರ ಆಯ್ತು. ನಮ್ಮ ಅಭಿಪ್ರಾಯ ಸೋಲ್ಬೇಕು.